V.T. Rajashekar ಅವರು ನಮಗೆ ಒಂದು 80ರ ದಶಕದಿಂದ ಅವರು ಪರಿಚಿತರು. ದಲಿತ ಚಳವಳಿಗೆ ಹಾಗೂ ಬಹುಜನ ಚಳವಳಿಗೆ ಅವರ ಕೊಡುಗೆ ಅಪಾರವಾಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ರ ಇಂಗ್ಲೀಷಿನ ಬರಹಗಳಿಗೆ ಒಂದು ಇಡೀ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಚಾರ ಕೊಟ್ಟಂಥ V.T. Rajashekar ಅವರ ದಲಿತ ವೈಸ್ ಪತ್ರಿಕೆಯಿಂದ ಇಡೀ ಪ್ರಚಾರ ಸಿಕ್ಕಿದೆ. ಹಾಗೆಯೇ ಮಾನ್ಯವರ ಕಾನ್ಸಿರಾಮ್ ಸಾಬ್ ಅವರ ಬಹುಜನ ಸಮಾಜದ ರಾಜಕೀಯ ಸಿದ್ಧಾಂತವನ್ನು ಅವರ ಪತ್ರಿಕೆಯಲ್ಲಿ ಪಸರಿಸಿ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅದಕ್ಕೆ ಪ್ರಚಾರ ಕೊಟ್ಟು ಇಡೀ ಬಹುಜನ ಚಳವಳಿಗೆ ಮತ್ತು ದಲಿತ ಚಳವಳಿಗೆ ಅವರು ಅಪಾರ ಒಂದು ಕೊಡುಗೆಯನ್ನು ಕೊಟ್ಟಿದ್ದಾರೆ. ಹಾಗೆಯೇ ಇಲ್ಲಿಯ ಕೋಮುವಾದದ ವಿರುದ್ಧ ಕೆಲವು ನಾವು ಮಂಗಳೂರಿಗೆ ಅವರು ಹೆಚ್ಚಿನ ಬಾರಿ ಭೇಟಿ ಕೊಡ್ತಾಯಿದ್ದರು. ಇಲ್ಲಿಯ ದಲಿತ ಪ್ರಜ್ಞೆ ಮತ್ತು ಮನುವಾದದ ಬಗ್ಗೆ ಮತ್ತು ಬಾಬ್ರಿ ಮಸೀದಿ ಧ್ವಂಸದ ಬಗ್ಗೆ ಹಾಗೂ ಯಕ್ಷರಂಗ ಬೇರೆ ಬೇರೆ ಕಾರ್ಯಕ್ರಮಗಳು ವಿಚಾರ ಸಂಕಿರಣ ನಡೆಸುವಾಗ ಅವರು ಬ್ಯಾಂಗ್ಳೂರಿಂದ ಮಂಗಳೂರಿಗೆ ಬರ್ತಾಯಿದ್ದರು. ಹಾಗಾಗಿ ಇಲ್ಲಿಯ ದಲಿತ್ ಹಾಗೂ ಬಹುಜನ ಸಮಾಜಕ್ಕೆ ವಿಚಾರವನ್ನು ಕೊಟ್ಟು ಬಹುಜನ ಸಮಾಜವನ್ನು ದಲಿತ, ಹಿಂದುಳಿದ ಮತ್ತು ಅಲ್ಪಸಂಖ್ಯಾತರನ್ನು ಮಂಗಳೂರಿನಲ್ಲಿ ಜಾಗೃತಿ ಮೂಡಿಸುವಂಥ ಮಹಾನ್ ವ್ಯಕ್ತಿತ್ವ V.T. Rajashekar ಅವರು. ನಮ್ಮನ್ನು ಅವರ ಕುಟುಂಬದ ಅಗಲಿದ ನೋವು ಎಲ್ಲರಿಗಿದೆ. ಅವರ ಕುಟುಂಬಕ್ಕೆ, ಸ್ನೇಹಿತರಿಗೆ, ಅವರ ಅಭಿಮಾನಿಗಳಿಗೆ ಆ ನೋವನ್ನು ಭರಿಸುವ ಪ್ರಕೃತಿ ಶಕ್ತಿ ನೀಡಲೆಂದು ಈ ಸಂದರ್ಭದಲ್ಲಿ ಬಹುಜನ ಸಮಾಜ ಪಾರ್ಟಿಯ ರಾಜ್ಯ ಕಾರ್ಯದರ್ಶಿಯಾದ ನಾನು ಅವರಲ್ಲಿ ಪ್ರಕೃತಿಯಲ್ಲಿ ವಿನಂತಿಸ್ತೇನೆ.
ಮಾನ್ಯ V.T. Rajashekar ಶೆಟ್ಟಿಯವರು 1993ರಲ್ಲಿ ಈ ಕರಾವಳಿ ಪ್ರದೇಶಕ್ಕೆ ಬಂದು ಇಲ್ಲಿ ಅಲ್ಪಸಂಖ್ಯಾತರು, ದಲಿತರು ಮತ್ತು ಹಿಂದುಳಿಸಲ್ಪಟ್ಟವರು ಒಟ್ಟಿಗೆ ಸೇರಿ ಸಮಾಜ ಮತ್ತು ರಾಜಕೀಯ ವ್ಯಾಪ್ತಿಯಲ್ಲಿ ಒಟ್ಟಾಗಿರಬೇಕಂತ ಹೇಳಿ ಒಂದು ಸಂದೇಶವನ್ನು ಕೊಟ್ಟಾಗ ಅಲ್ಲಿಂದಲೇ ಅವರೊಟ್ಟಿಗೆ ನಾವಿದ್ದೇವೆ. ಅಲ್ಲಿಂದ ಅವರು ಸಮಾಜದಲ್ಲಿ ನಾವೆಲ್ಲ ಒಟ್ಟಾಗಿ ಹೇಗೆ ಇರಬೇಕಂತೇಳಿ ನಮಗೆಲ್ಲ ಶಿಕ್ಷಣ ಕೊಟ್ಟು ನಮ್ಮಂಥವರನ್ನು, ಅದು ದಲಿತರು, ಹಿಂದುಳಿಸಲ್ಪಟ್ಟ ಜಾತಿಗಳು, ಮುಸ್ಲಿಮರು ಮತ್ತು ಕ್ರಿಶ್ಚಿಯನರೆಲ್ಲ ಒಟ್ಟಿಗೆ ಸೇರಿಸಿಕೊಂಡು ಇಲ್ಲಿವರೆಗೆ ನಮ್ಮನ್ನು ತಂದು ನಿಲ್ಲಿಸಿದ್ದಾರೆ. ಅವರ ಹಲವು ಭಾಷಣಗಳು ಮತ್ತು ಹಲವು ಪುಸ್ತಕಗಳು, ಪ್ರಕಟಿತ ಪುಸ್ತಕಗಳು ಇದೆಲ್ಲ ಅದನ್ನೇ ಪ್ರತಿಬಿಂಬಿಸ್ತವೆ. ಈ ಒಂದು ಶೋಷಿತ ವರ್ಗವನ್ನು ನೀವು ಬೇರೆ ಬೇರೆ ಆಗಿದ್ದರೆ ನೀವು ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಇಲ್ಲ, ಆದರೆ ನೀವು ಒಟ್ಟಾಗಿರಬೇಕಂತ ಹೇಳಿ ಹತ್ತಿರ ತಂದವರೇ V.T. Rajashekar ಅವರು. ಅದು ಅವರು ದಕ್ಷಿಣ ಕನ್ನಡಕ್ಕಲ್ಲ, ಕರ್ನಾಟಕಕ್ಕೆ ಮತ್ತು ಇಡೀ ಭಾರತಕ್ಕೆ, ಹಾಗೆಯೇ ವಿಶ್ವದಲ್ಲಿ ಕೂಡ. ವಿಶ್ವದಲ್ಲಿ ಕಪ್ಪು ಬಿಳುಪು ವರ್ಣಭೇದವನ್ನು ಎದುರಿಸಲಿಕ್ಕಾಗಿ ಬೇರೆ ಬೇರೆ ದೇಶ ಸುತ್ತಾಡಿದವರು. ಭಾರತದಲ್ಲಿ ಕೂಡ ಬೇರೆ ಬೇರೆ ರಾಜ್ಯಗಳಲ್ಲಿ ಅವರು ಹೋಗದ ರಾಜ್ಯಗಳಿಲ್ಲ. ಹಾಗೆಯೇ ಕಾಂಶಿರಾಮ್ರವರನ್ನು ಮತ್ತು ಬಿಹಾರದ ಎಲ್ಲ ಲೀಡರ್ಗಳನ್ನು, ಕರ್ನಾಟಕದಲ್ಲಿ ಸಿದ್ದರಾಮಯ್ಯವರ ಮತ್ತು ಬೇರೆ ಬೇರೆ ಇಲ್ಲಿ ಕರಾವಳಿಯಲ್ಲಿ ಮಾನ್ಯ ರಮಾನಾಥ ರೈಯವರ ಮೂಲಕ ಎಲ್ಲರನ್ನು ಒಟ್ಟುಗೂಡಿಸಿ ಅವರಿಗೆ ಕೂಡ ಈ ಒಂದು ದಿಸೆಯಲ್ಲಿ ನೀವು ರಾಜಕೀಯ ನಿರ್ಣಯಗಳನ್ನು ಕೈಗೊಳ್ಳಬೇಕಂತ ಹೇಳಿ ಎಲ್ಲರಿಗೆ ತಿಳಿಸಿಕೊಡ್ತಾ, ಜನರನ್ನು ಕೂಡ ಇಷ್ಟು ಒಟ್ಟಾಗಿ ನಾವು ಈ ಒಂದು ಕರಾವಳಿ ಪ್ರದೇಶದಲ್ಲಿ ಅಲ್ಪಸಂಖ್ಯಾತರು ಮತ್ತು ದಲಿತರು ತಲೆ ಎತ್ತಿ ಒಂದು ನಿಲ್ಲುವ ಹಾಗೆ ಮಾತಾಡಲಿಕ್ಕೆ, ಎಲ್ಲರೊಟ್ಟಿಗೆ ಬಾಳುವೆ ನಡೆಸುವ ಹಾಗೆ ಆ ಒಂದು ಕೆಲಸವನ್ನು V.T. Rajashekar ಅವರು ಮಾಡಿದ್ದಾರೆ. ಸೊ ಈಗ ಅವರ ತುಂಬ ಮಂದಿ ಫಾಲೋವರ್ಸ್ ಇಲ್ಲಿದ್ದಾರೆ. ಅವರ ಕಾಯಕವನ್ನು ನಾವು ಇನ್ನು ಮುಂದುವರ್ಸ್ಕೊಂಡು ಹೋಗಬೇಕಾಗಿದೆ. ಅದಕ್ಕೆ ಇಲ್ಲಿಯ ಯುವ ಜನಾಂಗ ಮತ್ತು ಈಗಾಗಲೇ ಅವರೊಟ್ಟಿಗೆ ಪಳಗಿದವರು ಎಲ್ಲರೂ ಸೇರಿ ಅವರ ಕಾರ್ಯಕ್ರಮವನ್ನು ಮುಂದುವರಿಸ್ಕೊಂಡು ಹೋಗಬೇಕು. ಅದೇ ನಾವು ಅವರಿಗೆ ಸಲ್ಲಿಸುವ ಶ್ರದ್ಧಾಂಜಲಿ.
V.T. Rajashekar Shetty ಅವರು ನಮ್ಮ ನಾಡು ಕಂಡಂಥ ಒಬ್ಬ ಶ್ರೇಷ್ಠ ಪತ್ರಕರ್ತ, ಚಿಂತಕ ಮತ್ತು ಲೇಖಕ. ಅವರು ಇಂಗ್ಲಿಷ್ ಪತ್ರಕರ್ತರಾಗಿ ಇಂಡಿಯನ್ ಎಕ್ಸ್ಪ್ರೆಸ್ಸಲ್ಲಿ ಸಾಕಷ್ಟು ಕೆಲಸ ಮಾಡಿ, ಅದರ ಬಳಿಕ ದಲಿತ್ ವಾಯ್ಸ್ ಎಂಬ ಒಂದು ನಿಯತಕಾಲಿಕೆಯನ್ನು ಆರಂಭಿಸಿ ಇಡೀ ದೇಶದ ಶೋಷಿತ ಸಮುದಾಯಗಳಲ್ಲಿ, ಅದರಲ್ಲೂ ಮುಖ್ಯವಾಗಿ ದಲಿತ ಸಮುದಾಯದಲ್ಲಿ 80ರ ದಶಕದಲ್ಲಿ ಅಂಬೇಡ್ಕರ್ ವಾಲ್ಯೂಮ್ಸ್ ಇನ್ನೂ ಇಂಗ್ಲೀಷ್ನಲ್ಲೇ ಪ್ರಕಟವಾಗುವ ಮೊದಲೇ ಅಂಬೇಡ್ಕರ್ ಚಿಂತನೆಯನ್ನು ಪ್ರಸಾರ ಮಾಡುವುದರಲ್ಲಿ ಬಹಳ ಮಹತ್ವದ ಪಾತ್ರವನ್ನು ವಹಿಸಿರುವುದನ್ನು ನಾವು ಕಾಣಬಹುದು. ಅವರು ಬಹಳ ಸ್ಪಷ್ಟವಾಗಿ ಮತ್ತು ಕಟುವಾಗಿ ಆಡಳಿತದಲ್ಲಿದ್ದವರನ್ನು ಪ್ರಶ್ನಿಸುವಂಥ ಒಂದು ನೈತಿಕ ಶಕ್ತಿಯನ್ನು ಹೊಂದಿದ್ದರಿಂದ ಅವರಿಗೆ ಅದು ಸಾಧ್ಯವಾಗಿತ್ತು. ಅದರಿಂದ ಇಡೀ ಅವರ ಆಲೋಚನಾ ಕ್ರಮದಿಂದಾಗಿ ಇಂದಿನಲ್ಲಿ ನಾವು ಏನು ಡೆಮಾಕ್ರಸಿ ಬಗ್ಗೆ, ಇನ್ಕ್ಲೂಸಿವಿಟಿ ಬಗ್ಗೆ ಮಾತಾಡ್ತಾ ಇದ್ದೇವೆ, ಆ ರೀತಿಯಲ್ಲಿ ಅವರು ಆಗಲೇ 80ರ ದಶಕದಲ್ಲೇ ಆ ರೀತಿಯ ಆಲೋಚನೆಗೆ ಒಂದು ಬಹಳ ಮಹತ್ವವಾದಂಥ ಮಹತ್ವ ಕೊಟ್ಟಿದ್ದರಿಂದ ಅವರು ಡೆಮಾಕ್ರಸಿಯನ್ನು ಸ್ಟ್ರೆಂಥನ್ ಮಾಡಲಿಕ್ಕೆ ಅವರ ಕೊಡುಗೆ ಬಹಳ ದೊಡ್ಡದಿದೆ ಎಂದು ನಾನು ಭಾವಿಸ್ತೇನೆ. ಅಂಥ ಒಬ್ಬ ಧೀಮಂತ ಚಿಂತಕ ಇವತ್ತು ನಮ್ಮನ್ನು ಅಗಲಿದ್ದಾರೆ. ಅವರ ಕುಟುಂಬಕ್ಕೆ, ಅವರ ಸ್ನೇಹಿತರಿಗೆ, ಅವರ ಅಭಿಮಾನಿಗಳಿಗೆ ದುಃಖವನ್ನು ಭರಿಸುವ ಶಕ್ತಿ ಸಿಗಲಿ ಹೇಳಿ ನಾನು ಪ್ರಾರ್ಥನೆ ಮಾಡ್ತೀನಿ.
V.T. Rajashekar ಅವರು ಫುಲೆ, ಪೆರಿಯಾರ್, ನಾರಾಯಣಗುರು ಅಂತ ಮಹಾನ್ ಚೇತನಗಳ ಸಾಲಿಗೆ ನಿಲ್ಲುವಂಥ ವ್ಯಕ್ತಿತ್ವ. ನಿಜವಾಗಲೂ 93 ವರ್ಷಗಳು ಭಾಳ ಫಲಪ್ರದವಾಗಿ, ಸಾರ್ಥಕವಾಗಿ ಬದುಕಿದ ಜೀವ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬರಹಗಳು ಕೇವಲ ಒಂದೋ ಎರಡೋ ಪುಸ್ತಕಗಳು ಮಾತ್ರ ಸಿಗ್ತಿದ್ದಂಥ ಸಮಯ. ಇಬ್ಬರು ವ್ಯಕ್ತಿಗಳು ಅವರ ಬರಹಗಳು ಜೋಪಾನವಾಗಿ ಜತನವಾಗಿ ಕಾಪಾಡಲ್ಪಡಲು ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಮತ್ತು ಮಹಾರಾಷ್ಟ್ರ ಸರ್ಕಾರಕ್ಕೆ ತಮ್ಮ ಬರಹಗಳ ಮೂಲಕ ನಿರಂತರವಾಗಿ ಒತ್ತಡ ತಂದು ಕೊನೆಗೂ ಒಂದು ಪ್ರಾಜೆಕ್ಟ್ ಬಂದು ಮಹಾರಾಷ್ಟ್ರ ಸರ್ಕಾರ ಅವರ ಬರಹಗಳೆಲ್ಲ ಜೋಪಾನವಾಗಿ ಬರುವಂತೆ ಮಾಡಿ ಇವತ್ತು 25-27 ವಾಲ್ಯೂಮ್ಗಳು ಇದ್ದಾವೆ. ಇದರ ಹಿಂದೆ ಇಬ್ಬರು ವ್ಯಕ್ತಿಗಳ ಅಪಾರ ಶ್ರಮ ಇದೆ. ಒಬ್ಬರು ಪ್ರೊಫೆಸರ್ ದಿವಂಗತ ಭಗವಾನ್ ದಾಸ್ರವರು, ಹಿಮಾಚಲ್ ಪ್ರದೇಶದವರು, ಮತ್ತೊಬ್ಬರು V.T. Rajashekar. ಸದಾ ಅವರ ಆದರ್ಶ ನಮ್ಮೊಟ್ಟಿಗಿರಲಿ. ನಾವು ಅವರ ಆದರ್ಶದ ಚಿಂತನೆಗಳು ನಮ್ಮ ಮುಂದಿನ ಬಾಳಿಗೆ ಸದಾ ಬೆಳಕಾಗಲಿರ್ತವೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಇವತ್ತು ಬಹುಜನ ಸಮಾಜ ಪಾರ್ಟಿ ಎಂಬತಕ್ಕಂಥದ್ದು ನಮ್ಮ ನಡುವೆ ಇರ್ತಕ್ಕಂಥದ್ದು. ಬಹುಜನ ಸಮಾಜ ಪಾರ್ಟಿ ಉತ್ತರ ಪ್ರದೇಶದಲ್ಲಿ ಮತ್ತು ಇಂಡಿಯಾದಲ್ಲಿ ಮತ್ತು ಜಾಗತಿಕ ಮಟ್ಟದಲ್ಲಿ ಎಂತಹ ಪರಿಣಾಮವನ್ನು ಉಂಟು ಮಾಡಿದೆ, ಪ್ರಭಾವವನ್ನು ಉಂಟು ಮಾಡಿದೆ ಅಂದರೆ ಎಲ್ಲರಿಗೂ ತಿಳಿದ ವಿಷಯ. ಅಷ್ಟೇ ಪ್ರಭಾವಶಾಲಿಯಾದಂತಹ ಮತ್ತೊಂದು ಕೃತಿ ಅಂದರೆ ಅದು ದಲಿತ್ ವಾಯ್ಸ್. ಅದನ್ನು ಸ್ಥಾಪಿಸಿದವರು V.T. Rajashekar ಅವರು. ಅವರ ನೆನಪು ಸದಾ ನಮ್ಮೊಟ್ಟಿಗೆ ಇರಲಿ. ಅವರ ಆದರ್ಶದ ಬೆಳಕಿನಲ್ಲಿ ನಾವೆಲ್ಲ ಸಾಗೋಣ, ಬಾಳೋಣ. ಲೆಜೆಂಡ್ಸ್ ನೆವರ್ ಡೈ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. Long live V.T. Rajashekar.
ಬಹುಶಃ V.T. Rajashekar ಅವರು ಮನಸ್ಸು ಮಾಡಿದಿದ್ದರೆ ಅವರು ಈ ವೇಳೆಗೆ ಮಾಜಿ ರಾಜ್ಯಸಭಾ ಸದಸ್ಯರಾಗಿರ್ತಿದ್ದರು. ಉತ್ತರ ಪ್ರದೇಶದಲ್ಲಿ ಬಹುಜನ ಸಮಾಜವಾದಿ ಪಕ್ಷ ಅಧಿಕಾರಕ್ಕೆ ಬಂದಿರುವಂಥ ಸಂದರ್ಭದಲ್ಲಿ ಅಕ್ಕ ಮಾಯಾವತಿಯವರು ಸ್ವತಃ V.T. Rajashekar ಅವರನ್ನು ಕೇಳಿಕೊಂಡಿದ್ದರು, ನಾನು ನಿಮ್ಮನ್ನು ರಾಜ್ಯಸಭೆಗೆ ಕಳಿಸ್ತೇನೆ ಅಂತ. ಇಂಥ ಒಂದು ಆಫರ್ ನೇರಾನೇರವಾಗಿ V.T. Rajashekar ಅವರ ಬಳಿಗೆ ಬಂದಾಗ ಅವರು ಅದನ್ನು ಖಡಕ್ಕಾಗಿ ಮತ್ತು ನೇರವಾಗಿ ಅದನ್ನು ನಿರಾಕರಿಸಿದವರು. ನನಗೆ ಯಾವ ಅಧಿಕಾರ ಸ್ಥಾನಮಾನವೂ ಬೇಡ, ನಾನು ಜನರ ಪರವಾಗಿ, ಅದರಲ್ಲೂ ಕೂಡ ಶೋಷಿತ ದಲಿತ ತಳ ಸಮುದಾಯದ ಜನರ ಪರವಾಗಿ ನಾನು ಕೆಲಸ ಮಾಡ್ತಾ ಇರ್ತೇನೆ ಅಂತ. ಇನ್ನೊಂದು ವಿಚಾರ ನಾವು ನೆನಪಿಸಿಕೊಳ್ಳಬೇಕಾದದ್ದು, ಈ ಕರಾವಳಿಯ ಒಂದು ಪ್ರಬಲ ಬಂಟ ಸಮುದಾಯದಿಂದ ಬಂದಂಥ V.T. Rajashekar ತನ್ನ ಜೀವಮಾನ ಪೂರ್ತಿ ಅವರು ಕೆಲಸ ಮಾಡಿದ್ದು ತಳ ಸಮುದಾಯದ ಪರವಾಗಿ. ಅವರ ಇಡೀ ವಯಸ್ಸಿನಲ್ಲಿ ಕೂಡ ಒಬ್ಬ ಪ್ರಖರ ಅಂಬೇಡ್ಕರ್ವಾದಿಯಾಗಿ ಮತ್ತು ಅಷ್ಟೇ ಪ್ರಖರ ವಿಚಾರವಾದಿಯಾಗಿಯೂ ಮತ್ತು ಈ ಕರಾವಳಿಯಲ್ಲಿ ನಡೀತಾ ಇದ್ದಂಥ ತಳ್ಳಣಗಳ ಬಗ್ಗೆ ಸದಾ ಆತಂಕ ಮತ್ತು ಅದರ ಬಗ್ಗೆ ಜಾಗೃತರಾಗಿ ಮತ್ತು ಅದರ ವಿರುದ್ಧ ಅಂದರೆ ವ್ಯಾಪಿಸ್ತಾ ಇರುವಂಥ ಕೋಮು ಧ್ರುವೀಕರಣದ ಬಗ್ಗೆ ಭಾರಿ ಸ್ಪಷ್ಟವಾದಂಥ ಒಂದು ಆಲೋಚನೆ ಮತ್ತು ಅದನ್ನು ಯಾವ ರೀತಿ ನಾಗರಿಕ ಸಮಾಜ ಅದಕ್ಕೆ ತಡೆಯೊಡ್ಡಬೇಕು ಅನ್ನೋ ಬಗ್ಗೆ ಚಿಂತನೆಗಳು ಇದ್ದಂಥ ಮತ್ತು ಅದನ್ನು ಪ್ರತಿಪಾದಿಸ್ತಾ ಇದ್ದಂಥ ವ್ಯಕ್ತಿ ಮಾನ್ಯ V.T. Rajashekar ಅವರು. ಖಂಡಿತವಾಗಿಯೂ ಅವರ ಅಗಲುವಿಕೆ ಅದು ಇಡೀ ಭಾರತ ದೇಶದ ತಲ ಸಮುದಾಯ, ಶೋಷಿತ ಸಮುದಾಯ ಅದಕ್ಕೆ ಉಂಟಾದ ಭಾರಿ ದೊಡ್ಡ ನಷ್ಟ, ಜೊತೆಗೆ ಒಂದು ಪ್ರಖರವಾದಂಥ ಚಿಂತನೆಯ ಅರಿವಿಗೆ ಕೂಡ ಒಂದು ಬ್ರೇಕ್ ಬಿದ್ದಿದೆ ಅಂತ ಈ ಸಂದರ್ಭದಲ್ಲಿ ನಾನು ನಂಬಿಕೊಳ್ತೇನೆ. ಅವರ ಬದುಕು ಅದು ಈ ಪ್ರಜಾಪ್ರಭುತ್ವ ಮಾದರಿಯಲ್ಲಿ ಹೋರಾಟ ಮಾಡ್ತಾ ಇದ್ದಂಥ ಎಲ್ಲರಿಗೆ ಕೂಡ ಅದೊಂದು ಆದರ್ಶ ಮತ್ತೊಂದು ದಾರಿದೀಪ. ಇನ್ನೂ ನೂರು ನೂರು ಕಾಲ ಅವರು ಈ ನಾಡಿನಲ್ಲಿ ಸದಾ ನೆನಪಾಗಿ ಉಳಿತಾರೆ. ಧನ್ಯವಾದಗಳು.
V.T. Rajashekar was not just my father-in-law, he was like a father to us, to me. He was a grandfather to my two children. He was a fearless voice. I'm a Dalit myself, but what he taught me about the plight of the Dalit community and what he did for the Dalits. He was a prolific writer. He was an academic. The number of speeches he has given, the number of books he has written, I don't think it can be surpassed by anybody other than Dr. B.R. Ambedkar. I think B.R. Ambedkar was his hero, but the number of books he wrote and trying to bring about the Dalit Muslim OBC unity was something I don't think was far ahead of his time. But his voice was fearless, and I think we should all continue to work towards that.
ಸ್ನೇಹಿತರಾದಂಥ V.T. Rajashekar ಶೆಟ್ಟರು ಇವತ್ತು ನಮ್ಮನ್ನು ಬಿಟ್ಟು ಅಗಲಿದ್ದಾರೆ. ಸಾಮಾಜಿಕ ನ್ಯಾಯದಿಂದ ವಂಚಿತರಾದಂಥ ಶೋಷಿತ ವರ್ಗದ ಜನರ ಪರವಾಗಿ ನಿರಂತರವಾಗಿ ದನಿ ಎತ್ತವರು. ಒಬ್ಬ ಬಲಿಷ್ಠ ವರ್ಗದಲ್ಲಿ ಜನಿಸಿ ಖಂಡಿತವಾಗಿ ಅವರು ಶೋಷಿತ ಪರವಾಗಿ ಮಾತಾಡ್ತಕ್ಕಂಥದ್ದನ್ನು ಪ್ರತಿಯೊಬ್ಬ ವ್ಯಕ್ತಿಗಳದನ್ನು ಗೌರವಿಸಬೇಕಾದ ಸಂದರ್ಭ ಅಂತ ಹೇಳ್ತಕ್ಕಂಥ ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅವರೊಬ್ಬ ಪತ್ರಕರ್ತನಾಗಿ, ಚಿಂತಕನಾಗಿ ಅವರ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸುವಾಗ ವರ್ತಮಾನ ಸಂದರ್ಭದ ಅಸಮಾನತೆ ಏನಿರ್ಬೋದು ಅಥವಾ ಇವತ್ತು ಸಾಮಾಜಿಕ ಸಾಮರಸ್ಯಕ್ಕೆ ಬರ್ತಕ್ಕಂಥ ತೊಡಕುಗಳ ಬಗ್ಗೆ ಅವರಿಗೆ ಅತ್ಯಂತ ನೋವು ಇತ್ತು ಅನ್ನೋದನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ, ಕಡೆಯ ಗಳಿಗೆಯವರೆಗೆ ಯಾರು ಧ್ವನಿ ಇಲ್ಲದ ಜನರಿಗೆ ಆಗಿರ್ತಕ್ಕಂಥ ನೋವುಗಳು ಅದು ನನಗೆ ಆದಂಥ ನೋವು ಅನ್ನುವಂಥ ರೀತಿಯಲ್ಲಿ ಅವರು ಏನು ಅವರ ಮನದಾಳದ ಮಾತುಗಳನ್ನು ಹೇಳುತ್ತಿದ್ದರು. ಅದಕ್ಕೆ ನಾವು ಖಂಡಿತವಾಗಿ ಅವರಿಗೆ ಗೌರವವನ್ನು ಸಲ್ಲಿಸ್ತಕ್ಕಂಥ ಜವಾಬ್ದಾರಿ ನಮ್ಮದು ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳಿಕೊಂಡು, ಇವತ್ತು ಅವರು ಪಾರ್ಥಿವ ಶರೀರವನ್ನು ಅವರ ಹುಟ್ಟೂರಿಗೆ ತೆಗೆದುಕೊಂಡು ಹೋಗುವ ಸಂದರ್ಭದಲ್ಲಿ ಇವತ್ತು ಆಸ್ಪತ್ರೆಯಲ್ಲಿ ಅವರ ಆತ್ಮಕ್ಕೆ ಚಿರಶಾಂತಿಯನ್ನು ಕೋರಿ ನುಡಿನಮನವನ್ನು ಸಲ್ಲಿಸಿ ಅವರಿಗೆ ಗೌರವಪೂರ್ವಕವಾದ ಶ್ರದ್ಧಾಂಜಲಿ ಅರ್ಪಿಸ್ತಾ ಇದ್ದೇನೆ. ನಮಸ್ಕಾರ.
V.T. Rajashekar ಶೆಟ್ಟಿಯವರು ಇಲ್ಲ ಅಂತ ಹೇಳುವಾಗ ನಂಬಲಿಕ್ಕಾಗದಂಥ ವಿಷಯ. ಯಾಕಂದರೆ ನಾನು ಮೊನ್ನೆ ಸುಮಾರು 1.5 ತಿಂಗಳ ಹಿಂದೆ ಅವರನ್ನು ಭೇಟಿಯಾಗ ಕೂಡ ಅವರು ಅದೇ ಸ್ಪಿರಿಟಲ್ಲಿದ್ದರು. 70ರ, 80ರ, 90ರ ದಶಕದ ಎಲ್ಲ ಯುವಕರಿಗೆ ಯಾರಾದರೂ ಅತ್ಯಂತ ಪ್ರಭಾವ ರೀತಿಯಲ್ಲಿ ಪ್ರಭಾವ ಬೀರ್ತಾರೆ ಅದು V.T. Rajashekar ಶೆಟ್ಟಿಯವರು. ನಾವೆಲ್ಲ ಅವರ ದಲಿತ್ ವಾಯ್ಸ್ ಓದಿ ಬೆಳೆದವರು, ಅಂಬೇಡ್ಕರನ್ನು ಪರಿಚಯ ಮಾಡಿಕೊಟ್ಟವರು ಅವರು. ಅವರು ಬೆಂಗಳೂರಿನ ಮಂಗಳೂರಿಗೆ ಬಂದ ಮೇಲೆ ಇಲ್ಲಿ ಅವರು ವಾಸ್ತವ್ಯ ಇದ್ದುಕೊಂಡು ಬಹಳಷ್ಟು ಆಲೋಚನೆಗಳವರಿತ್ತು. ಬಟ್ ಅವರಿಗೆ ಪೂರಕವಾಗಿ ಈ ಸ್ಥಳೀಯರು ಅವರಿಗೆ ಸಿಗಲಿಲ್ಲ ಕೆಲಸ ಮಾಡಲಿಕ್ಕೆ. ಆ ಸಂದರ್ಭ ಹೇಳ್ತಿದ್ರು, ನನ್ನ ಹತ್ರ ನಾನು ತುಂಬ ಸರ್ತಿ ಅವ್ರ ಹತ್ರ ಭೇಟಿಯಾಗಿದೆ, ಬಂಟರು, ಬಿಲ್ಲವರು, ಮೊಗವೀರರು ಒಂದು ತಾಯಿಯ ಮಕ್ಕಳು, ಈ ಕಲ್ಪನೆಯಲ್ಲಿ ನಾವು ಇಲ್ಲಿರುವಂಥ ಕೋಮುವಾದವನ್ನು ನಾಶ ಮಾಡ್ಬೋದಂಥ ಒಂದು ಥಿಯರಿ ಇತ್ತು ಅವರಲ್ಲಿ. ಆ ಥಿಯರಿಯನ್ನು ಮಾಡಬೇಕಂತ ಅವರಿಗೆ ಹಂಬಲವಿತ್ತು. ನಾನು ಕಂಡ ಬಹಳಷ್ಟು ಆ್ಯಕ್ಟಿವಿಸ್ಟಲ್ಲಿ ಒಂದು ರಿಟೈರ್ಮೆಂಟ್ ಇಲ್ಲದ, ಯಾವಾಗಲೂ ಏನೋ ಮಾಡಬೇಕು ಅಂತ ಒಂದು ಉದ್ದೇಶ ಇಟ್ಕೊಂಡವರಲ್ಲಿ V.T. Rajashekar ಶೆಟ್ಟಿಯವರು is A big man. ಅವರು ಏನು ಅವರ ಆಶಯಗಳು, ವಿಚಾರಗಳು ಅದೆಲ್ಲ ಇನ್ನೂ ಈ ಸಮಾಜದಲ್ಲಿ ಯಾವ ರೀತಿ ನಾವು ಮುಂದೆ ಕೊಂಡು ಹೋಗ್ಬೋದು ಅಂತೇಳಿ ನಾವು ಚಿಂತೆ ಮಾಡಬೇಕಾಗ್ತದೆ. ಆ ಚಿಂತೆಗೆ ನಾವೆಲ್ಲ ಸೇರಿಗೆ ನಾಡ್ದು ಸೇರಿಕೊಂಡು ಇನ್ನು ರಾಜಶೇಖರ್ ಶೆಟ್ಟಿಯ ವಿಚಾರಗಳನ್ನು ಮುಂದೆ ಹೆಂಗೆ ಕೊಂಡೋಗ್ಬೋದು, ಯಾವ ರೀತಿಯಲ್ಲಿ ಈಗಿನ ಜನರೇಷನ್ಗೆ ಮುಟ್ಟಿಸ್ಬೋದು, ಇದ್ರ ಬಗ್ಗೆ ಆಲೋಚನೆ ಮಾಡಬೇಕಾಗ್ತದೆ. ಸೊ ಅದು ಮಾಡಿದರೆ ಅವರಿಗೆ ನಾವು ಕೊಡುವಂಥ ದೊಡ್ಡ ಶ್ರದ್ಧಾಂಜಲಿ ಅಂತ ಅನಿಸ್ತಾ ಇದೆ. ಈ ರಾಜಶೇಖರ್ ಶೆಟ್ಟಿಯವರು ಬಹುಶಃ ಸಿದ್ದರಾಮಯ್ಯರಾಗಲಿ, ಬಟ್ not only Karnataka, ಇಡೀ ದಕ್ಷಿಣ ಭಾರತದಲ್ಲಿ ಅತ್ಯಂತ ಈಗಿನ ರಾಜಕಾರಣಿಗಳಿಗೆ ಬಹಳ ಚಿರಪರಿಚಿತರವರು.
ಅದರಿಂದ ಇನ್ನು ರಾಜಶೇಖರ್ ನನಗೇನೋ ಒಂದು ರೀತಿ ನಾನು ಅವರ ಈ ವಿಷಯ ಕೇಳಿ, ನಾನು ಕೇರಳದಲ್ಲಿದ್ದೆ, ವಿಷಯ ಕೇಳಿ ಬಂದು ನೋಡಬೇಕಂತೇಳಿ, ಅವ್ರ ದರ್ಶನ ಮಾಡಬೇಕಂತೇಳಿ. ಯಾಕಂದರೆ ನನಗೂ ಒಂದು ರೀತಿಯ ಗಿಲ್ಟ್ ಇದೆ. ಬಹುಶಃ ನಾನು ಅವರು ಮಂಗಳೂರಿಗೆ ಬಂದ ಮೇಲೆ ಒಂದು 34 ಸಾರಿ ಭೇಟಿಯಾಗಿದ್ವಿ. ಏನೋ ಮಾಡಬೇಕಂತ ಅವರು ಹೇಳಿದಂಥ ಯಾವ ಕೆಲಸವನ್ನು ಮಾಡಲಿಕ್ಕೆ ಆಗಿಲ್ಲ ಅಂತ ಹೇಳಿ ಒಂದು ಕೊರಗಿದೆ. ಬಹುಶಃ ಇನ್ನೇನಾದ್ರು ಮಾಡ್ಬೋದು.